ಕನ್ನಡ ವರ್ಣಮಾಲೆಯಲ್ಲಿ ಬರುವ ಸ್ವರಾಕ್ಷರಗಳ ಹಾಡು. ಅ ಅ ಅರಸ, ಆಟಕ್ಕೆ ಬಾರೆ ಸರಸ. ಆ ಆ ಆನೆ, ನನ್ನ ತಂಗಿ ಜಾಣೆ. ಈ ಈ ಇಲಿ, ಹಾಕುತ್ತಾರೆ ಬಲಿ. ಈ ಈ ಈಳಿಗೆ, ಉಂಡಿ ಉಸುಳಿ ಹೋಳಿಗೆ. ಉ ಊ ಉಳಿ, ಹರಿಯುತ್ತೈತಿ ಹೊಳಿ. ಉ ಊ ಊಟ, ಏನು ಚಂದ ನೋಟ. ರು ಋ ಋಷಿ, ಹಾಡು ಹೇಳಲು ಖುಷಿ. ಎ ಎ ಎರಡು, ಎಲೆ ಬಿಡಿಸಿ ಹರಡು. ಎ ಎ ಏಡಿ, ಏನು ಚಂದ ಜೋಡಿ. I I ಐದು, ಮಗ್ಗಿ ಪುಸ್ತಕ ಓದು. ಓ ಓ ಒಂಟೆ, ಮಾಡಬೇಡ ತಂಟೆ. ಓ ಓ ಓಟ, ಆಡಬೇಕು ಆಟ. ಔ ಔ ಔಡಲ, ಇದುವೆ ನೋಡು ಮೂಡಲ. ಅಂ ಅಂ ಅಂಗಿ, ಶಾಲೆಗೆ ಬಾರೆ ತಂಗಿ. ಆಹಾ ಆಹಾ ಬಾಳೆಹಣ್ಣು ಸ್ವಾಹ. ಆಹಾ ಆಹಾ ಬಾಳೆಹಣ್ಣು ಸ್ವಾಹ.